ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಸಮಯ ಬಂದು 9 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಏನಪ್ಪ ಕೆಲಸ ಮಾಡ್ತಾಯಿದ್ದೀರ ಅಂತ ನಾನು ಹೇಳೋ ಅವಶ್ಯಕತೆ ಇಲ್ಲ. ಹಾಗಲಕಾಯಿ ನೆನ್ನೆ ಎಲ್ಲ ಕೊಯ್ದು ಮಡಗಿದ್ರಲ್ವ, ಇವತ್ತು ಬೆಳಗ್ಗೆ ಬಂದು ಸ್ವಲ್ಪ ಕೊಯ್ದು ಮತ್ತೆ ಪ್ಯಾಕ್ ಮಾಡೋಕ್ಕೆ ಇವಾಗ ಸ್ವಲ್ಪ ಹೊತ್ತಲ್ಲಿ ಇದು ಮಾಡಿದ್ರಿ, ಇನ್ನೊಂದು ಸ್ವಲ್ಪ ಇದೆ. ಹಾಗಾಗಿ ವ್ಲಾಗ್ನ ಮಾಡೋಣ ಅನಿಸ್ತು. ಹಾಗಾಗಿ ನಮ್ಮ ಕ್ಯಾಮ್ರಾನ ಇಕ್ಕಿದ್ದೀನಿ, ನಮ್ಮ ಪಾಡಕ್ಕೆ ನಾವು ಕೆಲಸ ಮಾಡ್ತಾಯಿದ್ದೀವಿ. ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡ್ದಬ್ಬಾಗ್ತೀವಿ ಪ್ರತಿಯೊಂದು ಕೂಡ ಸ್ಮಾಲ್ ಸ್ಮಾಲ್ ಆಗಿ ವಿಡಿಯೋ ಮಾಡ್ತೀನಿ, ನೋಡಿ ಎಂಜಾಯ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದೀರಾ, ಒಬ್ಬ ರೈತನಿಗೆ ಸಪೋರ್ಟ್ ಮಾಡಬೇಕು, ಒಬ್ಬ ಹಳ್ಳಿ ಹುಡುಗನಿಗೆ ಸಪೋರ್ಟ್ ಮಾಡಬೇಕಂತ ಏನಾನ ನಿಮ್ಮ ಮನಸ್ಸಲ್ಲಿ ಸ್ವಲ್ಪ ಆಸೆ ಇದ್ರೆ ಲೈಕ್ ಮಾಡಿ ಈ ವಿಡಿಯೋನ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಬೆಲ್ ಐಕನ್ ಬರುತ್ತೆ ಕ್ಲಿಕ್ ಮಾಡಿ, ಹಾಲಂತ ಕೊಟ್ಟರೆ ಸಾಕು, ನಿಮ್ಮ ಹೆಸ್ರು ಹೇಳ್ಕೊಂಡು ಒಬ್ಬ ಹಳ್ಳಿ ಹುಡುಗ ಬೆಳಿತೀನಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಜಾಸ್ತಿ ತಲೆ ತಿನ್ನೋಕೆ ಹೋಗೋದಿಲ್ಲ ನಿಮಗೆ, ನಮ್ಮ ಕೆಲಸ ನೋಡಿ.
ಬಾಕ್ಸೆಲ್ಲ ಪ್ಯಾಕ್ ಮಾಡಿದ್ದಾಯಿತು. ಟೆಂಪೋ ಕೂಡ ಬಂತು. ಟೆಂಪೋಗೆ ಲೋಡ್ ಮಾಡಿ ಮಾರ್ಕೆಟ್ ಕಡೆ ಇವಾಗ ಕಳಿಸ್ಕೊಡ್ತಾ ಇದ್ದೀನಿ. ಈಗ ಟೆಂಪೋ ಹೋಗ್ತೈತೆ. ಓಕೆ, ಬಾಯ್ ಬಾಯ್.
ಕಾಯಿ ಎಲ್ಲ ಕಿತ್ತು ಅದನ್ನು ಪ್ಯಾಕ್ ಮಾಡಿ ಮಾರ್ಕೆಟ್ಗೆ ಕಳಿಸ್ಕೊಟ್ಟಿದ್ದಾಯಿತು. ಇನ್ನು ಅದ್ರ ಕೆಲಸ ಮುಗೀತು. ಇವಾಗ ನೆಕ್ಸ್ಟ್ ಏನಪ್ಪ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾನು ಮತ್ತು ನಮ್ಮಮ್ಮ ತಿರ್ಗಾ ಪಿಂದಿ ಇಳಿಸ್ತಾ ಇದ್ದೀವಿ. ಏನಂದರೆ ಮತ್ತೆ ಪಿಂದಿ ಇಳಿಸ್ತಾ ಇದ್ದೀವಿ. ಇದು ಬಂದು ಸಂಜೆ ಕೊಯ್ಬೇಕು. ಸಂಜೆ ಹುಡ್ಕ್ಲಾಡ್ಕೊಂಡು ಕೊಯ್ಯೋಕ್ಕಾಗೋದಿಲ್ಲ, ಹಾಗಾಗಿ ಇವಾಗ ಇಳಿಸ್ಬಿಟ್ಟು ಮತ್ತೆ ಸಂಜೆನ ಕೊಯ್ಬೇಕು ಕಣ್ರಿ. ಇಲ್ಲಿ ಗಂಟ ಬಂದು ಆಲ್ಮೋಸ್ಟು ಇದೆಲ್ಲ ನಿನ್ನೆ ಕಾಯಿ ಇಳಿಸಿ ಕಾಯಿ ಕೊಯ್ದು ಮಾರ್ಕೆಟ್ ಕಡೆ ಕಳಿಸ್ಕೊಟ್ಟಿದ್ದು. ಇನ್ನು ಅರ್ಧ ಇದೆ, ಇದು ನಾಳೆ ಕಳಿಸ್ಕೊಡ್ಬೇಕು. ಇವತ್ತು ಸಂಜೆನೂ ಕಾಯಿ ಕೊಯ್ಬೇಕು. ಹಾಗಾಗಿ ಇವಾಗ ಪಿಂದಿನ ಇಳಿಸ್ಕೊತಾ ಇದ್ದೀವಿ. ಆ ಸಾಲು ಬಂದು ನಮ್ಮಮ್ಮಂದು, ಈ ಸಾಲು ಬಂದು ನಂದು. ನಾನೇ ವಿಡಿಯೋ ಮಾಡಿಕೊಂಡು ನಾನೇ ಕಾಯಿ ಇಳ್ಸೋಕ್ಕಾಗೋದಿಲ್ಲ ಕಣ್ರಿ. ಹಾಗಾಗಿ ಈ ಕಡೆ ನಮ್ಮಮ್ಮ ಇಳಿಸೋದೆ ಸೇಮ್ ಅದೇ ಥರ ಇಳಿಸೋದು ಅಂತ ನಾನು ಕೂಡ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಥರ ಕೆಲಸಗಳು ನಡೀತಾ ಇರ್ತೈತೆ ನಮ್ಮದು. ಈಗ ಸಮಯ ಬಂದು 5 ಗಂಟೆ 10 ನಿಮಿಷ ಆಗಿದೆ ಆಲ್ಮೋಸ್ಟು. ಏನಂದರೆ 3 ಗಂಟೆವರೆಗೂ ಕಾಯಿ ಇಳಿಸೋದೇ ಸರೋಯ್ತು ನಮಗೆ. ಇನ್ನೂ ಸ್ವಲ್ಪ ಇಳಿಸಿದೆ, ಇನ್ನೂ ಸ್ವಲ್ಪ ಇದೆ ಇಳಿಸೋದು. ಇನ್ನು ಅದಾದಮೇಲೆ ಇಳಿಸ್ಕೊಳೋಣ, ಸ್ವಲ್ಪ ಕಾಯಿ ಕೊಯ್ಯೋಣ ಅಂದ್ಬಿಟ್ಟು ಬಂದಿದ್ದೀವಿ ಕಣ್ರಿ ನಾನು ಮತ್ತು ನಮ್ಮಮ್ಮ. ಇವಾಗ ಆಲ್ರೆಡಿ ನಮ್ಮಮ್ಮ ಅಲ್ಲಿ ಕೊಯ್ತಾ ಇದ್ದಾರೆ. ಕೊಯ್ದು ಕೊಯ್ದು ಈ ಥರ ಬೇಸನ್ಗಳಿಗೆ ಹಾಕ್ತಾರೆ. ನಾನು ಎತ್ಕೊಂಡೋಗಿ ಟಾರ್ಪಲ್ ಮೇಲೆ ಹಾಕಬೇಕು. ಮೌ, ಆ ಸಾಲ್ಗೆ ಏನಕ್ಕೆ ಹೋಗಿದ್ಯಾ? ಆ ಸಾಲ್ಗೆ ಏನಕ್ಕೆ ಹೋಗಿದ್ಯಾ? ಹಾಂ, ಕೊಯ್ಯಿ ಕೊಯ್ಯಿ, ಕರೆಕ್ಟಾಗಿ ಕೊಯ್ತಾ ಇದೆಯಾ? ಪರವಾಗಿಲ್ಲ ಬಾ, ನಿಂಗೂ ತಲೆ ಐತೆ. ಏನೋ ಅನ್ಕೊಂಡಿದ್ದ ಪ್ರೇಮಕ್ಕ? ತುಂಬ ತಲೆ ಇದೆ ನಿಂಗೆ. ಏನಂದರೆ ನಮ್ಮಮ್ಮ ಹೆಚ್ಚು ಕಮ್ಮಿ ಸುಮಾರು ಒಂದು ಹಾಗಲಕಾಯಿ ಕೊಯ್ಯೋದು ಸ್ಟಾರ್ಟ್ ಮಾಡಿ, ನಾವು ಚಿಕ್ಕ ಹುಡುಗ್ರಲ್ಲಿ ಸ್ಟಾರ್ಟ್ ಮಾಡಿದ್ದು, ಅವಾಗಿಂದ ಇವತ್ತವರೆಗೂ ಅವಾಗ ಅವಾಗ ಈ ಥರ ಕೊಯ್ದು ಕೊಯ್ದು ಕೊಯ್ಯೋದಂತೂ ಅದು ಎಷ್ಟು ಲೋಡ್ಗಟ್ಟಲೆ ಕೊಯ್ದಾಕಿದಾರೋ ಗೊತ್ತಿಲ್ಲ. ಸುಮಾರು ನಾವು ಹುಟ್ಟಿ ಒಂದು 20 ವರ್ಷಕ್ಕೆ, ಒಂದು 20 ವರ್ಷ ಆಗಿರ್ಬೋದು. ಅವತ್ತಿಂದ ಇವತ್ತವರೆಗೂ ಕೂಡ ಚೆನ್ನಾಗಿ ಹಾಗಲಕಾಯಿ ಕೊಯ್ದಿದ್ದಾರೆ. ಬೇರೆ ಬೆಳೆದಕ್ಕಿಂತ ಈ ಹಾಗಲಕಾಯಿನ ಜಾಸ್ತಿ ಅವರು ಕೊಯ್ದಿರೋದು, ಮತ್ತು ತೊಂಡೆಕಾಯಿ, ಹಾಗಲಕಾಯಿ ಮತ್ತು ತೊಂಡೆಕಾಯಿನೇ ಜಾಸ್ತಿ ಕಿತ್ತಿರೋದು ಅಲ್ಲ ಪ್ರೇಮಕ್ಕ? ಸ್ವಲ್ಪ ಜೋರಾಗಿ ಹ್ಞೂ ಅನ್ನೋ, ಕೆಲಸ ಇಲ್ಲಿ ನಿನ್ನ ತಲಕಾಯಿ. ಹ್ಞೂ, ಏನಂದರೆ ಒಳ್ಳೆ ಕ್ಲೈಮೇಟು, ಮೋಡ ಮುಚ್ಕೊಂಡಿದೆ, ಮೋಡ ಕಡೆದ ವಾತಾವರಣ. ಆಗಾಗ ಹೂಸಿನ ಕುಗ್ಳು ಕೂಡ ಬೀಳ್ತಾ ಇದ್ದಾವೆ. ಕ್ಲೈಮೇಟ್ ಈ ಥರ ಇದೆ. ಈ ಥರ ಕ್ಲೈಮೇಟು ಹಾಗಲಗಿಡಗೆ ತುಂಬಾ ಒಳ್ಳೆಯದು. ಯಾಕಂತೇಳಿದ್ರೆ ಸುಳಿಗಳು ಬಂದ ಮೇಲೆ ತುಂಬ ಚೆನ್ನಾಗಿ ರನ್ನಿಂಗ್ ಆಗುತ್ತೆ. ಆಲ್ಮೋಸ್ಟ್ ಏನಂದರೆ ನಿಮಗೆಲ್ಲ ಕಾಣಿಸೋದು ಕೆಳಗಡೆ ಒಣಗೋಗಿರೋ ಥರ, ಇಲ್ಲ ಬಿಡೋ ಲಾಸ್ಟ್ ಆಗ್ತಾ ಬಂದ್ಬಿಟ್ಟಿದೆ ಹಾಗಲಕಾಯಿ ಅಂತ ತಿಳ್ಕೊಬೋದು. ಆದರೆ ಈ ಹಾಗಲಕಾಯಿ ಸ್ಪೆಷಾಲಿಟಿ ಏನಪ್ಪ ಅಂತ ಹೇಳಿದ್ರೆ, ಕೆಳಗಡೆ ಆ ಥರ ಕಾಣಿಸುತ್ತೆ, ಮೇಲ್ಗಡೆ ನೋಡಿದ್ರೆ ಇನ್ನೂ ಹೊಸ ಗಿಡ ಇದ್ದಂಗಿರುತ್ತೆ ಆಲ್ಮೋಸ್ಟ್. ಈ ಥರ ಅಂದರೆ ಮುಂಚೆ ಬಿಟ್ಟಿರೋ ಒಂದು ಹಾಗಲಕಾಯಿ ಎಲೆ ಎಲ್ಲ ಮಾಗಿ ಮತ್ತು ಹಣ್ಣಾಗಿ ಉದುರೋತೈತೆ ಆಲ್ಮೋಸ್ಟ್. ಈ ಥರ ಇರುತ್ತೆ ಹಾಗಲಕಾಯಿ ಸ್ಪೆಷಾಲಿಟಿ ಅಂದರೆ. ಈ ಕ್ಲೈಮೇಟ್ ಇದ್ದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಇನ್ನು ಒಳ್ಳೆ ಇದು ಬಿಡುತ್ತೆ. ಏನಂದರೆ ಸುಳಿಗಳು ಚೆನ್ನಾಗಿ ಹೋಗುತ್ತೆ. ಸುಳಿಗಳು ಚೆನ್ನಾಗಿ ರನ್ನಿಂಗ್ ಆಗೋದ್ರಿಂದ ಹಾಗಲಕಾಯಿ ಇನ್ನೂ ಜಾಸ್ತಿ ಬರುತ್ತೆ ಆ ಥರ. ಓಕೆ, ಇನ್ನೇನು ಕತ್ಲಾಗ್ತಾ ಬರುತ್ತೆ, 5 ಗಂಟೆ 10 ನಿಮಿಷ ಆಗಿದೆ. ಬನ್ನಿ ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸೋಣ. ಆ ಥರ ಕೊಯ್ಕೊಂಡು ಕೊಯ್ಕೊಂಡು ಮುಂದಕ್ಕೆ ಹೋಗ್ತಾ ಇರೋದು, ಬೇಸನ್ಗಳು ತುಂಬಿಸ್ತಾ ಇರೋದು. ಬೇಸನ್ ತುಂಬಿದ್ಮೇಲೆ ಬೇರೆ ಬೇಸನ್ ಎತ್ಕೊಳೋದು, ಈ ಥರ ನಡೀತಾ ಇರ್ತೈತೆ ಕಣ್ರಿ. ಏನಂದರೆ ಓಡಾಡ್ಕೊಂಡು ಕೆಲಸ ಮಾಡೋದು ಇದು. ಅಂದರೆ ತೊಂಡೆಕಾಯಿ ಎಲ್ಲ ಬಿಡಿಸೋದು ಸ್ವಲ್ಪ ಕಷ್ಟ. ಯಾಕಂತೇಳಿದ್ರೆ ಸ್ವಲ್ಪ ಅಷ್ಟಾಗ್ಲ ಖಾಲಿ ಮಾಡ್ಬೇಕಂದ್ರೆ ಅರ್ಧ ಗಂಟೆ ಕಾಲು ಗಂಟೆ ಮಸ್ಟ್ ಟೈಮ್ ತಗೊತೈತೆ. ಆದರೆ ಹಾಗಲಕಾಯಿ ಹಂಗಲ್ಲ. ಹಾಗಲಕಾಯಿ ಮತ್ತು ಚಪ್ರ ಬದನೆಕಾಯಿ ಮತ್ತು ಸೋರೆಕಾಯಿ ಕೊಯ್ಕೊಂಡು ಕೊಯ್ಕೊಂಡು ಆರಾಮಾಗಿ ಬೇಗ ಬೇಗ ಓಡೋತಾ ಇರ್ಬೋದು. ಈ ಥರ ಕೊಯ್ಕೊಂಬಂದು ಕೈ ತುಂಬಿದ ಮೇಲೆ ಎತ್ಕೊಂಬಂದು ಈ ಥರ ಬೇಸನಲ್ಲಿ ಹಾಕೋದು. ಈ ಥರ ಇರುತ್ತೆ ಹಾಗಲಕಾಯಿನಲ್ಲಿ ಕೆಲಸ ಕಣ್ರಿ. ಓಕೆ ಫ್ರೆಂಡ್ಸ್, ವೀಡಿಯೋನ ತೋಟದಲ್ಲೇ ಎಂಡ್ ಮಾಡೋಣ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಕೆಲಸ ಮಾಡ್ತಾ ಮಾಡ್ತಾ ಈ ಕಡೆ ಕಾಯಿ ಕೊಯ್ತಾ ಕೊಯ್ತಾ ಮಳೆ ಹಿಡ್ಕೊಂತು. ಮಳೆ ಹಿಡ್ಕೊಂಡಿದ್ದಕ್ಕೆ ನಿಂತ್ಕೊಂಡೆ ಆಲ್ಮೋಸ್ಟ್ ಬಂದು ಇವಾಗ ತಲೆ ಒರೆಸ್ಕೊತಾ ಇದ್ದೀನಿ ಮನೆಗೆ ಬಂದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತು ಬೆಳಗಿಂದ ಸಂಜೆವರೆಗೂ ಏನೆಲ್ಲ ಮಾಡಿ ದಬಾಕಿದ್ರಿ ಅಂತ ಕೊಡು. ನೋಡಿ, ನಮ್ಮಮ್ಮ ಖರ್ಚಿಗೆ 500 ರೂಪಾಯಿ ಕೊಡ್ತಾ ಇದ್ದಾರೆ, 500 ರುಪೀಸ್. ನಾಳೆ ನನಗೆ ಕೊಡಬೇಕು ಅಂತ ಕೊಡ್ತಾ ಇದ್ದಾರೆ. <laughs> ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ಒಂದು ವಿಡಿಯೋ ಹೇಗಿತ್ತು ಅಂತ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಹಾಗೆ ಒಬ್ಬ ಹಳ್ಳಿ ಹುಡುಗನಿಗೆ ಒಬ್ಬ ರೈತನಿಗೆ ಸಪೋರ್ಟ್ ಮಾಡ್ಬೇಕಂತ ಹೇಳಿ ಸಪೋರ್ಟ್ ಇದೇ ಥರ ಮಾಡ್ತಾ ಇರಿ ಅಂತ ಕೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಬರುತ್ತೆ ಅದನ್ನು ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ಟರೆ ಡೈಲಿ ಮಧ್ಯಾಹ್ನ 12 ಗಂಟೆಗೆ ನಿಮ್ಮ ಮೊಬೈಲ್ಗೆ ನಾವು ಬರ್ತೀವಿ. ನೋಡಿ, ಎಂಜಾಯ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ಕತೆ ಬಂದಿಷ್ಟು. ಮತ್ತೆ ನಾಳೆ ನಿಮ್ಗೆ ನಾನು ಸಿಗ್ತೀನಿ.